ಆತ್ಮೀಯ ಹತ್ ಎಂಟನೇ ತರಗತಿಯ ವಿದ್ಯಾರ್ಥಿಗಳಿಗೆ ಇವತ್ತಿನ ವಿಡಿಯೋ ಪಾಠಕ್ಕೆ ಸ್ವಾಗತ. ಇವತ್ತು ನಾವಿಲ್ಲಿ ಎಂಟನೇ ತರಗತಿಯ ಎಸ್ ಎ ಟು ಅಥವಾ ಆ್ಯನ್ಯುವಲ್ ಎಕ್ಸಾಮ್ ಎರಡು ಸಾವಿರದ ಇಪ್ಪತ್ತೈದರ ದ್ವಿತೀಯ ಭಾಷೆ ಇಂಗ್ಲೀಷ್ ಇಂಗ್ಲೀಷ್ ವಿಷಯದ ಪ್ರಶ್ನೆ ಪತ್ರಿಕೆಯನ್ನು ಚರ್ಚೆ ಮಾಡ್ತಕ್ಕಂಥ ವಿಡಿಯೋ ಪಾಠ ಆಗಿರ್ತದೆ. Eighth class S A two or annual exam two thousand twenty five English summative assessment two two thousand twenty five. So ಈ ವಿಡಿಯೋದಲ್ಲಿ ನಾವು ಫಿಫ್ಟಿ ಮಾರ್ಕ್ಸ್ಗೆ ಬರ್ತಕ್ಕಂತಹ S A two question paper with ಆನ್ಸರನ್ನು ಸಂಪೂರ್ಣವಾಗಿ ಚರ್ಚೆ ಮಾಡ್ತಕ್ಕಂತಹ ವಿಡಿಯೋ ಆಗಿರ್ತದೆ. ಕ್ಲಾಸ್ ಬಂದು ಎಂಟನೇ ತರಗತಿ ಅಥವಾ ಏಯ್ತ್ ಸ್ಟ್ಯಾಂಡರ್ಡ್, ಮಾರ್ಕ್ಸ್ ಬಂದು ಫಿಫ್ಟಿ ಇರ್ತದೆ. ಏಯ್ತ್ ಕ್ಲಾಸಿಗೆ ಬರ್ತಕ್ಕಂತಹ ಎಸ್ ಎ ಟು ದ್ವಿತೀಯ ಭಾಷೆ ಇಂಗ್ಲೀಷ್ ಇಂಗ್ಲೀಷ್ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷದ್ದು ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರಗಳನ್ನು ಚರ್ಚೆ ಮಾಡ್ತಕ್ಕಂಥ ಸಮಯ. ಹಾಗಾಗಿ ಈ ಒಂದು <clears throat> ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಯಾರಾದರೂ ಮೊದಲೇ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ಮುಂದೆ ಬರ್ತಕ್ಕಂತಹ ಉಳಿದ ಐದು ಸಬ್ಜೆಕ್ಟ್ಗಳಿಗೆ ಇದೇ ರೀತಿಯಾಗಿರ್ತಕ್ಕಂಥ ಐವತ್ತು ಅಂಕಗಳ ಪ್ರಶ್ನೆ ಪತ್ರಿಕೆಯನ್ನು ಚರ್ಚೆ ಮಾಡ್ತಾ ಇದ್ದೀವಿ. ಸೊ ವಿತೌಟ್ ಡಿಲೇ, ಲೇಟ್ ಮಾಡದೆ ತಡ ಮಾಡದೇ ಇವತ್ತಿನ ವಿಡಿಯೋನ ಪ್ರಾರಂಭಿಸ್ತಕ್ಕಂಥದ್ದು. <clears throat> Main question number one, choose the correct answer for the following. ಕೆಳಕೊಟ್ಟಿರ್ತಕ್ಕಂತಹ ಇವು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳಿರ್ತಕ್ಕಂಥದ್ದು, M C M C Q ಕ್ವಶನ್ಸ್ಗಳಿರ್ತಕ್ಕಂಥದ್ದು. ಇಲ್ಲಿ ನಿಮಗೆ ನಾಲ್ಕು ಆಪ್ಷನ್ಸ್ಗಳನ್ನು ಕೊಟ್ಟಿರ್ತಾರೆ. ಸರಿಯಾಗಿರ್ತಕ್ಕಂಥ ಆಪ್ಷನನ್ನು ಆಯ್ಕೆ ಮಾಡಿ ಆಪ್ಷನ್ ಬರೆದು ನಿಮ್ಮ ಆನ್ಸರನ್ನು ಬರೀಬೇಕಾಗ್ತದೆ. ಆಪ್ಷನ್ ಎ ಆಗಿದ್ದರೆ ಎ ಅಂತ ಬರೀಬೇಕು, ಆಪ್ಷನ್ ಬಿ ಕರೆಕ್ಟ್ ಆಗಿದ್ದರೆ ಬಿ ಅಂತ ಬರೆದು ಅದರ ಆನ್ಸರನ್ನು ಬರೀಬೇಕಾಗ್ತದೆ. Option C, option D same. So next ಇಲ್ಲಿ ಮೊದಲನೇ ಪ್ರಶ್ನೆ ನೋಡೋದಾದರೆ, choose the part of the part of speech of the underlined word. ಈ ಒಂದು ವಾಕ್ಯದಲ್ಲಿ ಯಾವುದೋ ಒಂದು ಶಬ್ದಕ್ಕೆ ಅಂಡರ್ಲೈನ್ ಮಾಡಿದಾರಂತೆ, ಅದು ಅಂಡರ್ಲೈನ್ ಮಾಡಲ್ ಅಂಡರ್ಲೈನ್ ಮಾಡಲ್ಪಟ್ಟಿರ್ತಕ್ಕಂಥ ಶಬ್ದ ಪಾರ್ಟ್ಸ್ ಆಫ್ ಸ್ಪೀಚ್ನಲ್ಲಿ ಏನಾಗ್ತದೆ ಅಂತಕ್ಕಂಥ ಪ್ರಶ್ನೆ ಇರೋದು. ಸೊ ಇಲ್ಲಿ Ravi wants to go to America ಅಂತಕ್ಕಂಥ ಈ ಸೆಂಟೆನ್ಸ್ನಲ್ಲಿ ರವಿ ಅಂತಕ್ಕಂಥ ವರ್ಡ್ಗೆ ಅಂಡರ್ಲೈನ್ ಮಾಡಿರ್ತಕ್ಕಂಥದ್ದು. ಸೊ ಇದಕ್ಕೆ ಆಪ್ಷನ್ಗಳು ನೋಡೋದಾದರೆ option A noun, option B verb, option C adverb, option D adjective. So ನಿಮಗೆ ಗೊತ್ತಿರೋ ಹಾಗೆ ಈಸಿ ಕ್ವಶನ್ ಆಗಿರತಕ್ಕಂಥದ್ದು. ಸೊ ಇಲ್ಲಿ ರವಿ ಅಂತಕ್ಕಂತಹ ಈ ವರ್ಡ್ಗೆ ಅಂಡರ್ಲೈನ್ ಮಾಡಲ್ಪಟ್ಟಿರ್ತಕ್ಕಂಥ ವರ್ಡ್ ಪಾರ್ಟ್ಸ್ ಆಫ್ ಸ್ಪೀಚ್ನಲ್ಲಿ ನೌನ್ ಆಗ್ತದೆ. ವರ್ಬ್ ಅಂತಂದರೆ ಕ್ರಿಯಾಪದ, ಅಡ್ವರ್ಬ್ ಅಂತಂದರೆ ಕ್ರಿಯಾ ವಿಶೇಷಣ, ಅಡ್ಜೆಕ್ಟಿವ್ ಅಂತಂದರೆ ನಾಮ ವಿಶೇಷಣ ಆಗಿರೋದ್ರಿಂದ ಈ ಪ್ರಶ್ನೆಗೆ ಈ ಮೂರು ಆನ್ಸರ್ಗಳು ರಾಂಗ್ ಆಗಿರ್ತವೆ. ಸೊ ಸರಿಯಾಗಿರ್ತಕ್ಕಂಥ ಉತ್ತರ option A noun is the right answer for this question. Question number two, choose a question tag. Question tag ಮಾಡಿರಿ ಅಂತಕ್ಕಂಥದ್ದು ಪ್ರಶ್ನೆ ಇರ್ತಕ್ಕಂಥದ್ದು. ಈ ಸೆಂಟೆನ್ಸ್ಗೆ ಪ್ರಶ್ನೆ ಕ್ವಶನ್ ಟ್ಯಾಗ್ ಮಾಡಬೇಕು. He is a kind person ಅಂತಕ್ಕಂಥದ್ದು ಇಲ್ಲಿ ಕೊಟ್ಟಿರ್ತಕ್ಕಂಥ ಸೆಂಟೆನ್ಸು. ಸೊ ಇಲ್ಲಿ ಕ್ವಶನ್ ಟ್ಯಾಗ್ ಮಾಡಬೇಕಾದ್ರೆ ಸಮ್ ರೂಲ್ಸ್ಗಳನ್ನ ಅಪ್ಲೈ ಮಾಡಬೇಕಾಗ್ತದೆ. ಫಸ್ಟ್ ಆಪ್ಷನ್ ನೋಡೋಣ. Option A is he, option B does he, option C isn't he, option D do he. <clears throat> So as per question tag rule ಪ್ರಕಾರ do he wrong answer ಆಗ್ತದೆ ಈ ಸೆಂಟೆನ್ಸ್ಗೆ. ಡಸ್ he ಕೂಡ ರಾಂಗ್ ಆನ್ಸರ್, Is he ಕೂಡ ರಾಂಗ್ ಆನ್ಸರ್. ಹಾಗಾಗಿ ಸರಿಯಾಗಿರ್ತಕ್ಕಂಥ ಉತ್ತರ ಅಥವಾ ಆನ್ಸರ್ ಯಾವುದಪ್ಪ ಅಂತಂದರೆ ಇಲ್ಲಿ option C is the right answer. Isn't he is the right answer. ಹೆಂಗಂತಂದ್ರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಸೆಂಟೆನ್ಸ್ನಲ್ಲಿ ಹೆಲ್ಪಿಂಗ್ ವರ್ಬ್ ಆಲ್ರೆಡಿ ನಮಗೆ ಈಸ್ ಅಕ್ಕ ಈಸ್ ಅಂತಕ್ಕಂಥದ್ದು ಇರ್ತಕ್ಕಂಥದ್ದು. ಸೊ ಇದು ಪಾಸಿಟಿವ್ ಸೆಂಟೆನ್ಸ್ ಇರೋದ್ರಿಂದ ನಾವು ಅದನ್ನು ಎನ್ ಅಪಾಸ್ಟ್ರಾಫಿ ಬರೆದು ನೆಗೆಟಿವ್ ಮಾಡಬೇಕು. ಹಿ ಅಂತಕ್ಕಂಥದ್ದು ಆಲ್ರೆಡಿ ಪ್ರನೌನ್ ಇರೋದ್ರಿಂದ ಹಿ ಬರೆದು ಕ್ವಶನ್ ಮಾರ್ಕನ್ನು ಕೊಟ್ಟರೆ ನಮ್ಮ ಕ್ವಶನ್ ಟ್ಯಾಗ್ ಇಲ್ಲಿ ಆಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ ಬಂದು main sub question number three, choose the correct infinitive. ಇನ್ಫಿನಿಟಿವನ್ನು ಆಯ್ಕೆ ಮಾಡಿರಿ ಅಂತಕ್ಕಂಥದ್ದು. Ramesh was waiting to catch bus at bus stop ಅಂತಕ್ಕಂಥದ್ದು. ಈ ಒಂದು ಸೆಂಟೆನ್ಸಿಗೆ ನಾವು ಈ ಒಂದು ಸೆಂಟೆನ್ಸ್ನಲ್ಲಿ ಇನ್ಫಿನಿಟಿವ್ ವರ್ಡನ್ನು ಹುಡುಕ್ತಕ್ಕಂಥದ್ದು ಅಥವಾ ಫೈಂಡ್ ಔಟ್ ಮಾಡ್ತಕ್ಕಂಥದ್ದು ಯಾವುದಪ್ಪ ಅಂತಂದರೆ ಇಲ್ಲಿ option A was, option B waiting, option C to catch, option D Ramesh. So ಈ ನಾಲ್ಕು ಆಪ್ಷನ್ಗಳು ನೋಡೋದಾದರೆ ಕರೆಕ್ಟ್ ಆಪ್ಷನ್ ಯಾವುದು ಅಂತಕ್ಕಂಥದ್ದನ್ನು ನೀವೇ ಐಡೆಂಟಿಫೈ ಮಾಡಿ, ನಾನು ಅದರ ರೂಲ್ಸ್ ಹೇಳ್ತೀನಿ. ಇನ್ಫಿನಿಟಿವ್ ಅಂತಂದರೆ ಯಾವಾಗಲೂ ಟೂ ಬಂದಿರ್ತದೆ. ಟೂ ಬಂದು ಅದಾಗ್ತಿದ್ದಂಗೆ ಮೇನ್ ವರ್ಬ್ ಅಥವಾ ಪ್ರಿನ್ಸಿಪಲ್ ವರ್ಬ್ ಪ್ರಿನ್ಸಿಪಲ್ ವರ್ಬನ್ನು ಫಾಲೋ ಮಾಡಿರ್ತಕ್ಕಂತಹ ವರ್ಡೇ ನಮಗಿಲ್ಲಿ ಇನ್ಫಿನಿಟಿವ್ ವರ್ಡ್ ಆಗಿರ್ತದೆ. ಸೊ ಟೂ ಬಂದು ಮೇನ್ ವರ್ಬ್ ಬಂದಿರತಕ್ಕಂಥ ವರ್ಡ್ ಯಾವುದಪ್ಪ ಅಂತಂದರೆ ಇಲ್ಲಿ option C is the right answer. Was infinitive ಆಗೋದಿಲ್ಲ, ವೇಟಿಂಗ್ ಆಗೋದಿಲ್ಲ, ರಮೇಶ್ ಆಗೋದಿಲ್ಲ, ಟು ಕ್ಯಾಚ್ ಅಂತಕ್ಕಂಥದ್ದು ಇನ್ಫಿನಿಟಿವ್ ಆಗಿರೋದ್ರಿಂದ the correct answer is option C to catch ಅಂತಕ್ಕಂಥದ್ದು. ಇನ್ನು question number four, choose the correct language function. Language ಫಂಕ್ಷನನ್ನು ಆಯ್ಕೆ ಮಾಡಿರಿ ಅಂತಕ್ಕಂಥದ್ದು. ಸೆಂಟೆನ್ಸ್ ಯಾವುದಪ್ಪ ಅಂತಂದರೆ could you please get me water, ದಯವಿಟ್ಟು ನಮಗೆ ಸ್ವಲ್ಪ ನೀರು ತಂದು ಕೊಡುವಿರಾ ಅಂತಕ್ಕಂಥ ಸೆಂಟೆನ್ಸನ್ನು ನೋಡಿದ್ರೇ ಗೊತ್ತಾಗ್ತದೆ ಇದು ಆರ್ಡರ್ ಅಲ್ಲ, ಇದೊಂದು ರಿಕ್ವೆಸ್ಟ್ ಆಗಿರ್ತದೆ. ಆರ್ಡರ್ ಅಂತಂದರೆ ಆರ್ಡರ್ ಮಾಡ್ತಕ್ಕಂಥದ್ದು, ರಿಕ್ವೆಸ್ಟ್ ಅಂತಂದರೆ ಮನವಿ ಮಾಡ್ಕೊಳ್ತಕ್ಕಂಥದ್ದು, ಅಪಾಲಜಿ ಅಂತಂದರೆ ಇಲ್ಲಿ ಕ್ಷಮೆ ಕೇಳ್ತಕ್ಕಂಥದ್ದು, ಸಜೆಷನ್ ಅಂತಂದರೆ ಏನಾದರೂ ನಮಗೆ ಒಂದು ರೀತಿಯಾಗಿರ್ತಕ್ಕಂತಹ ಸಜೆಷನನ್ನು ಕೊಡ್ತಕ್ಕಂಥದ್ದು. ಸೊ ಈ ಕ್ವಶನಿಗೆ ಕರೆಕ್ಟ್ ಆಗಿರ್ತಕ್ಕಂಥ ಆನ್ಸರ್ ಯಾವುದಪ್ಪ ಅಂತಂದರೆ ಇಲ್ಲಿ ಆಪ್ಷನ್ ಬಿ ರಿಕ್ವೆಸ್ಟ್. ಯಾಕಂತಾರೆ could you please ಅಂತಕ್ಕಂಥ ಸೆಂಟೆನ್ಸನ್ನು ನೋಡಿದರೆ ಗೊತ್ತಾಗ್ತದೆ, ದಯವಿಟ್ಟು ನಮಗೆ ಸ್ವಲ್ಪ ನೀರನ್ನು ಕುಡುವಿರಾ ಅಂತಕ್ಕಂಥ ಪ್ರಶ್ನೆಗೆ ಉತ್ತರ ಆಪ್ಷನ್ ಬಿ ರಿಕ್ವೆಸ್ಟ್. ಇನ್ನು do as directed, do as directed ಅಂತಕ್ಕಂತಹ ಈ ಒಂದು ನಾಲ್ಕು ಪ್ರಶ್ನೆಗಳನ್ನು ನೋಡ್ತಕ್ಕಂಥ ಸಮಯ. Which word has a one syllable? ಕೆಳಕೊಟ್ಟಿರ್ತಕ್ಕಂಥ ನಾಲ್ಕು ವರ್ಡ್ಸ್ಗಳಿದಾವೆ, ಫಾದರ್, ಅಬಿಲಿಟಿ, ಸ್ಕೂಲ್, ಸ್ಟ್ಯಾಂಡರ್ಡ್. ಈ ನಾಲ್ಕರಲ್ಲಿ ಒನ್ ಸಿಲೆಬಲನ್ನು ಹೊಂದಿರತಕ್ಕಂಥ ವರ್ಡ್ ಯಾವುದಪ್ಪ ಅಂತಂದರೆ ಇಲ್ಲಿ ಫಾದರ್ ಅಂತಕ್ಕಂಥ ವರ್ಡ್ ನಿಮಗೆ ಒನ್ ಸಿಲೆಬಲ್ ಆಗಲ್ಲ, ಎಬಿಲಿಟಿ ಆಗೋದಿಲ್ಲ, ಸ್ಟ್ಯಾಂಡರ್ಡ್ ಆಗಲ್ಲ, ಸ್ಕೂಲ್ ಅಂತಕ್ಕಂತಹ ಈ ಒಂದು ವರ್ಡು ಒನ್ ಸಿಲೆಬಲ್ಗೆ ಕರೆಕ್ಟಾಗಿರ್ತಕ್ಕಂತಹ ಫಿಟ್ ಆಗ್ತಕ್ಕಂತಹ ಒಂದು ವರ್ಡ್ ಆಗಿರೋದ್ರಿಂದ ಈ ಒಂದು ಕ್ವಶನ್ಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ ಆಪ್ಷನ್ ಏನಿಲ್ಲ, ಇಲ್ಲಿ ಮೂರನೇದಾಗಿರ್ತಕ್ಕಂಥ ವರ್ಡ್ ಸ್ಕೂಲ್ ಅಂತಕ್ಕಂಥದ್ದು ನಿಮಗೆ ಎಷ್ಟಪ್ಪ ಅಂತಂದರೆ ಒನ್ ಸಿಲೆಬಲನ್ನು ಹೊಂದಿರತಕ್ಕಂತಹ ವರ್ಡ್ ಆಗಿರ್ತಕ್ಕಂಥದ್ದು.
ಇನ್ನು ನೆಕ್ಸ್ಟ್ ನೋಡೋದಾದರೆ next question question number seven, fill in the blank with correct article ಅಂತಕ್ಕಂಥದ್ದು ಇಲ್ಲಿ ನಮ್ಮ ಕ್ವಶನ್ ಆಗಿರೋದ್ರಿಂದ fill in the blank with correct article a and the, ಈ ಮೂರರಲ್ಲಿ ಸರಿಯಾಗಿರ್ತಕ್ಕಂಥ ಆರ್ಟಿಕಲನ್ನು ಬಿಟ್ಟ ಸ್ಥಳದಲ್ಲಿ ತುಂಬ್ರಿ ಅಂತಕ್ಕಂಥದ್ದು. This is A book ಅಂತಕ್ಕಂಥ ಒಂದು ಸೆಂಟೆನ್ಸ್ ಇರೋದ್ರಿಂದ ಈ ಒಂದು ಸೆಂಟೆನ್ಸ್ಗೆ ಸರಿಯಾಗಿರ್ತಕ್ಕಂಥ ಆನ್ಸರ್ ಯಾವುದಪ್ಪ ಅಂತಂದರೆ ಇಲ್ಲಿ ಆಪ್ಷನ್ ಸಾರಿ ಆರ್ಟಿಕಲ್ ಎ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂತಹ ಆರ್ಟಿಕಲ್ ಇಲ್ಲಿ ಆಗ್ತದೆ. Question number eight, choose correct collocative word. ಇಲ್ಲಿ ಬಸ್ ಅಂತಕ್ಕಂಥ ವರ್ಡಿಗೆ ಸರಿಯಾಗಿರ್ತಕ್ಕಂತಹ ಕ್ಯಾಲೊಕೇಟಿವ್ ವರ್ಡ್ ಯಾವುದು ಅಂತಕ್ಕಂಥ ಪ್ರಶ್ನೆ ಇದೆ. ಬಸ್ ಕಾರ್ ಆಗೋದಿಲ್ಲ, bus stand okay, bus road no, bus city no. ಹಾಗಾಗಿ ಬಸ್ ಸ್ಟ್ಯಾಂಡ್ ಅಂತಕ್ಕಂಥದ್ದು ನಮಗೆ ಇಲ್ಲಿರ್ತಕ್ಕಂತಹ ಸರಿಯಾದ ಕ್ಯಾಲೊಕೇಟಿವ್ ವರ್ಡ್ ಆಗಿರ್ತದೆ. ಸೊ ಹಾಗಾಗಿ ಇಲ್ಲಿ ಬಸ್ಸಿಗೆ ಸ್ಟ್ಯಾಂಡ್ ಅಂತಕ್ಕಂಥದ್ದು ಸರಿಯಾದ ಕ್ಯಾಲೊಕೇಟಿವ್ ವರ್ಡ್ ಆಗಿರ್ತದೆ. ಇನ್ನು ನೆಕ್ಸ್ಟ್ ನೋಡೋದಾದರೆ question number ten, change into passive voice. ಕೊಟ್ಟಿರ್ತಕ್ಕಂಥ ಈ ಒಂದು ವಾಕ್ಯವನ್ನು ಪ್ಯಾಸಿವ್ ವಾಯ್ಸ್ಗೆ ಚೇಂಜ್ ಮಾಡಿರಿ ಅಂತಕ್ಕಂಥದ್ದು. ಇಲ್ಲಿ ಪ್ಯಾಸಿವ್ ವಾಯ್ಸನ್ನು ನೋಡೋದಾದರೆ ಗೆಲಿಲಿಯೋ ಅಂತಕ್ಕಂಥದ್ದು ನಮಗೆ ಸಬ್ಜೆಕ್ಟ್, ಇನ್ವೆಂಟೆಡ್ ಅಂತಕ್ಕಂಥದ್ದು ಮೇನ್ ವರ್ಬ್, ಮತ್ತು ಪಿ ಟು ಫಾರ್ಮ್ನಲ್ಲಿ ಅಂದರೆ ಪಾಸ್ಟ್ ಟೆನ್ಸ್ನಲ್ಲಿ ಇರ್ತಕ್ಕಂಥದ್ದು, ಟೆಲಿಸ್ಕೋಪ್ ಅಂತಕ್ಕಂಥದ್ದು ಆಬ್ಜೆಕ್ಟ್. ಆ್ಯಸ್ ಪರ್ ನಾವು ಪ್ಯಾಸಿವ್ ವಾಯ್ಸ್ದ ರೂಲ್ಸ್ ನೋಡೋದಾದರೆ ಫಸ್ಟಿಗೆ ನಾವು ಏನು ಮಾಡ್ಕೋಬೇಕಂತಂದರೆ ಈ ಆಬ್ಜೆಕ್ಟನ್ನು ತಂದು ಸಬ್ಜೆಕ್ಟ್ ಮಾಡಬೇಕು. ಇಲ್ಲಿ ಸ್ವಲ್ಪ ಲಕ್ಷ್ಯ ವಹಿಸಬೇಕು, ಟಿ ಕ್ಯಾಪಿಟಲ್ ಆಗಬೇಕು, because ಆ ವರ್ಡ್ ಸ್ಟಾರ್ಟ್ ಆಗೋದೇ ಆ ಸೆ ಆ ವರ್ಡ್ ಸ್ಟಾ ಸೆಂಟೆನ್ಸ್ ಸ್ಟಾರ್ಟ್ ಆಗೋದೇ ಈ ಟೆಲಿಸ್ಕೋಪ್ ಅಂತಕ್ಕಂಥ ವರ್ಡಿಂದ. ಹಾಗಾಗಿ ಅದರ ಫಸ್ಟ್ ವರ್ಡ್ ಏನಾಗಿರಬೇಕು, ಆ ಫಸ್ಟ್ ವರ್ಡ್ದು ಫಸ್ಟ್ ಲೆಟರ್ ಕ್ಯಾಪಿಟಲ್ ಆಗಿರಬೇಕು. ಟೆಲಿಸ್ಕೋಪ್ ಇದು ಸಿಂಪಲ್ ಪಾಸ್ಟ್ ಟೆನ್ಸ್ನಲ್ಲಿರೋದ್ರಿಂದ ಈ ಸಬ್ಜೆಕ್ಟ್ ನಿಮಗೆ ಸಿಂಗ್ಯುಲರ್ ಫಾರ್ಮ್ನಲ್ಲಿರೋದ್ರಿಂದ ವಾಸ್ ಅಂತಕ್ಕಂಥ ಹೆಲ್ಪಿಂಗ್ ವರ್ಬ್ ತೊಗೋಬೇಕು. ಟೆಲಿಸ್ಕೋಪ್ ವಾಸ್ ಇನ್ವೆಂಟೆಡ್ ಅಂತಕ್ಕಂತಹ ಈ ಒಂದು ವರ್ಬನ್ನು ಪಾಸ್ಟ್ ಪಾರ್ಟಿಸಿಪಲ್ ಫಾರ್ಮ್ ಅಥವಾ ಪಿ ತ್ರೀ ಅಥವಾ ವಿ ತ್ರೀ ಫಾರ್ಮ್ಗೆ ಕನ್ವರ್ಟ್ ಮಾಡಿದಾಗ ಪಿ ಟು ಫಾರ್ಮ್ನಲ್ಲಿ ಕೂಡ ಇನ್ವೆಂಟೆಡ್ ಆಗ್ತದೆ, ಪಿ ತ್ರೀ ಫಾರ್ಮ್ನಲ್ಲಿ ಕೂಡ ಸೇಮ್ ಇನ್ವೆಂಟೆಡ್, ಅದರಲ್ಲಿ ಏನೂ ಚೇಂಜಸ್ ಆಗೋದಿಲ್ಲ. ಇನ್ ಇನ್ವೆಂಟೆಡ್ ಅಂತ ಬರೆದು ನೆಕ್ಸ್ಟ್ ನೀವು ಬೈ ಅಂತಕ್ಕಂಥ ಪ್ರಿಪೊಸಿಷನನ್ನು ಬರೆದು ಇಲ್ಲಿರ್ತಕ್ಕಂತಹ ಗೆಲಿಲಿಯೋವನ್ನು ಗೆಲಿಲಿಯೋ ಅಂತಕ್ಕಂಥ ಹೆಸರನ್ನು ಆ್ಯಸ್ it is Galileo ಅಂತಂದು ಹೇಳ್ಬಿಟ್ಟು ನೀವು ಆಬ್ಜೆಕ್ಟ್ ಮಾಡಿದರೆ ನಿಮ್ಮ ಪ್ಯಾಸಿವ್ ಸರಿ ಹೋಗ್ತದೆ. ಗೆಲಿಲಿಯೋ ಇನ್ವೆಂಟೆಡ್ the telescope ಅಂತಕ್ಕಂಥದ್ದನ್ನು telescope was invented by Galileo ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. Next question, question number main question number three. Main question number ತ್ರೀಗೆ ಇಲ್ಲಿ ಕ್ವಶನ್ಸ್ಗಳು ಮಾತ್ರ ಇವೆ. ಆನ್ಸರನ್ನು ನಿಮಗೆ ನಾನು ಓರಲ್ ಆಗಿ ಹೇಳ್ಕೊ ಹೇಳ್ತಾ ಹೇಳ್ತಾ ಹೋಗ್ತೀನಿ, ನೀವು ಬೇಕಿದ್ದರೆ ಆನ್ಸರ್ಗಳನ್ನ ನೋಟ್ ಮಾಡ್ಕೋಬೋದು. ಫಸ್ಟ್ ಕ್ವಶನ್ ಏನಿದೆ, why does the bee sit on flowers ಅಂತಕ್ಕಂಥದ್ದು ಇಲ್ಲಿ ಒಂದು ಸರಿಯಾಗಿರ್ತಕ್ಕಂಥ ಪ್ರಶ್ನೆ ಆಗಿರ್ತದೆ. ಇದು ನಿಮಗೆ ಈ ಒಂದು ಪ್ರಶ್ನೆ ಬಂದಿರತಕ್ಕಂಥದ್ದು ಎಲ್ಲಿಂದಪ್ಪ ಅಂತಂದರೆ this question came from the little busy bee ಅಂತಕ್ಕಂತಹ ಪದ್ಯದಿಂದ ಬಂದಿರತಕ್ಕಂತಹ ಒಂದು ಪ್ರಶ್ನೆ ಆಗಿರ್ತಕ್ಕಂಥದ್ದು. ಇದರ ಆನ್ಸರನ್ನು ನೋಡೋದಾದರೆ ಈ ಪ್ರಶ್ನೆಗೆ ಉತ್ತರ ನೋಡೋದಾದರೆ, why does the bee sit on the flower ಅಂತಕ್ಕಂಥ ಪ್ರಶ್ನೆಗೆ ಉತ್ತರ, the bee sit on the flower because to gather honey. The bee sit on the flower to gather honey ಅಂತಕ್ಕಂಥದ್ದು ಈ ಕ್ವಶನ್ಗೆ ಸರಿಯಾಗಿರ್ತಕ್ಕಂಥ ಉತ್ತರ. ಇಲ್ಲಿ ಸ್ವಲ್ಪ ಈ ಪ್ರಶ್ನೆ ಸಂಖ್ಯೆ ಆರನ್ನು ನಾವು ಚರ್ಚೆಗೆ ತಗೊಂಡಿಲ್ಲ. ರೈಟ್ the opposite word ಅಂತಕ್ಕಂಥದ್ದಿದೆ. Underline ಮಾಡಲ್ಪಟ್ಟಿರ್ತಕ್ಕಂಥ ವರ್ಡ್ದ ಅಪೋಸಿಟ್ ವರ್ಡನ್ನು ಈ ಒಂದು ಬ್ಲ್ಯಾಂಕ್ನಲ್ಲಿ ಬರೀತಕ್ಕಂಥದ್ದು. Ramya is very strong but her sister Ranjita is weak ಅಂತಕ್ಕಂಥ ವರ್ಡನ್ನು ನೀವಿಲ್ಲಿ ಬರಿಬೇಕಾಗ್ತದೆ. W E A K weak ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂತಹ ಉತ್ತರ. ನೆಕ್ಸ್ಟ್ ಇನ್ನು ನೋಡೋದಾದರೆ, why does bee sit on flowers ಅಂತ ಬಂದಾಗ, the bee sit on flower to gather honey ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. Second question, where was Oliver born ಅಂತಕ್ಕಂಥ ಪ್ರಶ್ನೆಗೆ ಉತ್ತರ, Oliver was born in poor house of a little country town on winter cold black night. So Oliver Oliver Twist was born in a poor house of a little country little country town on winter cold black night ಅಂತಕ್ಕಂಥ ಸರಿಯಾಗಿರ್ತಕ್ಕಂಥ ಉತ್ತರ. ಇನ್ನು ನೆಕ್ಸ್ಟ್ ಪ್ರಶ್ನೆ, why did Siddhartha say to the bird? Why did Siddhartha say to the bird ಅಂತಕ್ಕಂಥ ಈ ಪ್ರಶ್ನೆಗೆ ಉತ್ತರ ಏನೈತೆ ಸರಿಯಾಗಿರ್ತಕ್ಕಂಥ ಉತ್ತರ ಇಲ್ಲೈತೆ. ಇದನ್ನ ಮಿನಿಮೈಸ್ ಮಾಡಬೇಕು, ಇದನ್ನ ಒತ್ಕೋಬೇಕು.
ತಗದಿ ಅಲ್ಲ.
ಗಪ್ಪ ಬರೆಯೋಣ, ಗಪ್ಪ ತಂಗಿ, don't disturb me now.
Okay.
Life was
ಹ್ಞೂ.
to G R O W G R O W and ಏ ಅದಕ್ಕೂ ಬರೆಯೋ ಗ್ರಾಫ್ಟಿಂಗ್ ಯಾಕ ಸುಮ್ಮತ ನೋಡು.
ನನಗೆ ಬಡದ ಬಡ್ಯಾವ ನನಗೆ ನನಗೆ ಬಡದ ಮಕ್ಕೊಂಡ ಬಡ್ದಾನ ಬೇಕು.
ಗ್ರಾಫ್ಟಿಂಗ್ ಗ್ರಾಫ್ಟಿಂಗ್ ಏ ಗಿಡ ಬರೆಯೋ, ಗಿಡ ಬಡಿತೀನಿ ನೀನು ಎಲ್ಲಿ ಹೋತ? Grafting new varieties, new A R I E T E S new varieties new varieties of F R U I T S new varieties of fruits and vegetables and V G T A B S.
And next question, what was Luther Burbank's goal in life ಅಂತಕ್ಕಂಥ ಈ ಪ್ರಶ್ನೆಗೆ ಉತ್ತರ ಏನಾಗಿರ್ತದೆ ಅಂತಂದ್ರೆ ಇಲ್ಲಿ Luther Burbank's goal in life was to grow and grafting new varieties of fruits and vegetables ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂತಹ ಕರೆಕ್ಟ್ ಆಗಿರ್ತಕ್ಕಂತಹ ಆನ್ಸರ್ ಆಗಿರ್ತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋದಾದ್ರೆ ಇಲ್ಲಿ ಕ್ವಶನ್ ನಂಬರ್ ಸೆವೆಂಟೀನ್, ಈ ಸೆವೆಂಟೀನಲ್ಲಿನೇ ಎರಡು ಪ್ರಶ್ನೆಗಳಿದ್ದಾವೆ. ಇಲ್ಲಿ ನಿಮ್ಗೆ ಇಂಟರ್ನಲ್ ಚಾಯ್ಸ್ ಇರ್ತದೆ. ಏಯ್ಟೀನಲ್ಲಿ ಕೂಡ ಎರಡು ಕ್ವಶನ್ಸ್ಗಳಿದ್ದಾವೆ, ಎರಡರಲ್ಲಿ ಒಂದು ಬರೀತಕ್ಕಂಥದ್ದು. Why did Kaushika get angry ಅಂತಕ್ಕಂಥದ್ದು, what made the crash sound ಅಂತಕ್ಕಂಥದ್ದು. ಸೊ ಇವು ಸಪ್ಲಿಮೆಂಟ್ರಿ ರೀಡಿಂಗ್ ಪಾಠದಿಂದ ಲೆಸನ್ಸ್ಗಳಿಂದ ಬಂದಿರತಕ್ಕಂಥ ಕ್ವಶನ್ಸ್ಗಳು. ಇವು ಕೂಡ ಈ ಎರಡು ಕೂಡ ಸಪ್ಲಿಮೆಂಟ್ರಿ ರೀಡಿಂಗ್ನಿಂದ ಬಂದಿರತಕ್ಕಂಥ ಕ್ವಶನ್ಸ್ಗಳಾಗಿರೋದ್ರಿಂದ ನಾವು ಅತಿ ಶೀಘ್ರದಲ್ಲಿ ಸಪ್ಲಿಮೆಂಟ್ರಿ ರೀಡಿಂಗ್ ಮೇಲೆ ಬರ್ತಕ್ಕಂತಹ ಇಂಪಾರ್ಟೆಂಟ್ ಕ್ವಶನ್ಸ್ಗಳು, ನಾಲ್ಕು ಸಪ್ಲಿಮೆಂಟ್ರಿ ರೀಡಿಂಗ್ ಮೇಲೆ ಬರ್ತಕ್ಕಂತಹ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನ ಚರ್ಚೆ ಮಾಡ್ತೀವಿ. ಆವಾಗ ನಿಮಗೆ ಇಂಪಾರ್ಟೆಂಟ್ ಕ್ವಶನ್ಸ್ಗಳ ಉತ್ತರನೂ ಕೂಡ ಹೇಳ್ತೀವಿ ಅಂತಕ್ಕಂಥದ್ದನ್ನು. ಈಗ main question number four four sub question number nineteen, ಎಕ್ಸ್ಟ್ರಾಕ್ಟ್ಗಳಿವೆ. ಇಲ್ಲಿ ನಿಮಗೆ ಇವುಗಳನ್ನ ಎಕ್ಸ್ಟ್ರಾಕ್ಟ್ಗಳನ್ನ ನಾವು ಆರ್ ಸಿ ಅಂತ ಕೂಡ ಕರಿತೀವಿ ಇಲ್ಲಿ. ಸೊ ಇಲ್ಲಿ ಎಕ್ಸ್ಟ್ರಾಕ್ಟ್ಗಳನ್ನ ನೋಡ್ತಾ ನೋಡ್ತಾ ಹೋಗೋದಾದರೆ, stop right there ordered her grandfather, stop right there ordered her grandfather ಅಂತಕ್ಕಂಥದ್ದು. ಈ ಒಂದು ಸ್ಟೇಟ್ಮೆಂಟು ಅಥವಾ ಸೆಂಟೆನ್ಸ್ ಬಂದಿರತಕ್ಕಂಥದ್ದು ನಮಗೆ all the world her stage ಅಂತಕ್ಕಂಥ ಪಾಠದಿಂದ ಬಂದಿರತಕ್ಕಂಥದ್ದು. Who is the speaker ಅಂತಕ್ಕಂಥದ್ದು. ಹಾಗಾದರೆ ಈ ಮೇಲಿನ ಮಾತನ್ನು ಹೇಳಿರ್ತಕ್ಕಂಥವ್ರು ಯಾರು ಅಂತ ಪ್ರಶ್ನೆ ಬಂದಾಗ ಆರ್ ಪಿ ಪರಂಜಪೆ ಅವರು ಈ ಮೇಲಿನ ಮಾತನ್ನು ಹೇಳ್ತಾರೆ. ಸಾಯಿ ಪರಂಜಪೆ ಅವರ ಗ್ರ್ಯಾಂಡ್ ಫಾದರ್ ಆಗಿರ್ತಕ್ಕಂತಹ ಆರ್ ಪಿ ಪರಂಜಪೆ ಅವರು ಈ ಮಾತನ್ನು ಹೇಳ್ತಾರೆ. The speaker is R P Paranjape, sir R P Paranjape ಅಂತಕ್ಕಂಥದ್ದು ಕರೆಕ್ಟ್ ಆಗಿರ್ತಕ್ಕಂಥ ಉತ್ತರ. Who is he wanted to stop, ಯಾರನ್ನ ನಿಲ್ಲಿಸಬೇಕಾಗಿತ್ತು ಅಂತಂದರೆ ಆನ್ಸರ್ ಬಂದು ಈ ಕ್ವಶನ್ಗೆ ಸಾಯಿ ಪರಂಜಪೆ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂತಹ ಉತ್ತರ. ಇನ್ನು ಮುಂದಿನ ಕ್ವಶನ್ ನೋಡೋದಾದರೆ, why did he ordered like this? ಈ ಮೇಲೆ ಏನು ಆರ್ಡರ್ ಇತ್ತಿಲ್ಲ, stop right there ordered her grandfather ಅಂತಕ್ಕಂಥದ್ದು ಯಾಕೆ ಆ ಥರ ಆರ್ಡರ್ ಮಾಡ್ತಾರೆ ಅಂತಂದ್ರೆ ಇಲ್ಲಿ ಸಾಯಿ ಏನು ಮಾಡಿರ್ತಾರೆ ಅಂತಂದ್ರೆ ಇಲ್ಲಿ ಸ್ಟಾ ಸಾಯಿ ಸ್ಟೆಪ್ಡ್ ಸ್ಟೆಪ್ಡ್ ಅಂತಂದರೆ ಹೆಜ್ಜೆ ಹಾಕಿ ಹೆಜ್ಜೆ ಇಟ್ಟಿರ್ತಾಳೆ. Stepped on book, Sai book ಮೇಲೆ ಹೆಜ್ಜೆ ಇಟ್ಟು ಎಲ್ಲೋ ರಶ್ ಅಂದರೆ ಮುನ್ನುಗ್ಗಿ ಓಡ್ತಾ ಓಡ್ತಾ ಹೋಗೋ ಟೈಮ್ನಲ್ಲಿ ಅನ್ನೋವಿಂಗ್ಲಿ ಬುಕ್ ಮೇಲೆ ಬುಕ್ ಮೇಲೆ ಹೆಜ್ಜೆ ಇಟ್ಟಿರೋದ್ರಿಂದ ಬುಕ್ಕನ್ನು ತುಳಿದು ಹೋಗೋದರಿಂದ ಆರ್ ಪಿ ಪರಂಜಪೆ ಅವರು ಈ ಮಾತನ್ನು ಹೇಳ್ತಾರೆ. She stood at the crossing and waiting for a long ಅಂತಕ್ಕಂಥದ್ದು ಇದು ನಿಮಗೆ ಸಂಬಡೀಸ್ ಮದರ್ ಪದ್ಯದಿಂದ ಬಂದಿರತಕ್ಕಂಥದ್ದು. Who was the speaker ಅಂತಕ್ಕಂತಹ ಈ ಒಂದು ಪ್ರಶ್ನೆಗೆ ಇಲ್ಲಿ ಆನ್ಸರ್ the ಪೊಯೆಟೆಸ್ ಆಗಿರ್ತಕ್ಕಂಥವ್ರು ಇಲ್ಲಿ ಇದರ ಸ್ಪೀಕರ್ ಆಗಿರ್ತಾರೆ.
She stood at the crossing and waited for a long ಅಂತಕ್ಕಂಥದ್ದು. ಸೊ ಹಾಗಾಗಿ ಇಲ್ಲಿ ಸ್ಪೀಕರ್ ಯಾರಪ್ಪ ಅಂತಂದರೆ ಮೇರಿ ಡೋ ಬ್ರೈನ್ ಅಂತಕ್ಕಂಥವ್ರು ಪೊಯೆಟೆಸ್ ಆಗಿರೋದ್ರಿಂದ Mary Dow Bryan an is the speaker of the ಈ ಒಂದು ಸೆಂಟೆನ್ಸ್ಗೆ. Who was standing at the crossing? ಹಾಗಾದರೆ ಅಲ್ಲಿ ನಿಂತುಕೊಂಡಿರೋರು ಯಾರಪ್ಪ ಅಂತಂದರೆ ಇಲ್ಲಿ ಆ್ಯನ್ ಓಲ್ಡ್ ವುಮೆನ್. ಅಲ್ಲಿ ನಿಂತಿರೋರು ಯಾರಪ್ಪ ಕ್ರಾಸಿಂಗ್ನಲ್ಲಿ ಅಂತಂದರೆ ಆ್ಯನ್ ಓಲ್ಡ್ ವುಮೆನ್, ಅಲ್ಲಿ ವಯಸ್ಸಾಗಿರ್ತಕ್ಕಂಥ ಒಬ್ಬರು ಮಹಿಳೆ ನಿಂತಿರ್ತಾರೆ. ಇನ್ನು next question, why was she standing at crossing? ಹಾಗಾಗಿ ಅವಳು ಕ್ರಾಸಿಂಗ್ನಲ್ಲಿ ಯಾಕೆ ನಿಂತುಕೊಂಡಿದ್ದಳು ಅಂತಕ್ಕಂಥ ಪ್ರಶ್ನೆ. ಈ ಒಂದು ಕ್ವಶನ್ಗೆ ಉತ್ತರ ಯಾಕೆ ಆಕೆ ಅಲ್ಲಿ ನಿಂತುಕೊಂಡಿದ್ದಳು ಅಂದರೆ because she wanted to cross the road and she needed help from somebody. ಯಾರಿಂದನೂ ಸಹಾಯ ಬೇಕಾಗಿರ್ತದೆ. ಹಾಗಾಗಿ she was unable to cross cross the road because she was a weak. ಆಕೆ ಭಾಳಷ್ಟು ಅಶಕ್ತಳು, ಏಜ್ ಆಗಿರೋದ್ರಿಂದ ಆಕೆ ರೋಡ್ ಕ್ರಾಸ್ ಮಾಡಲಿಕ್ಕೆ ಆಗ್ತಾ ಇರೋದಿಲ್ಲ. ಹಾಗಾಗಿ she is waiting for someone to help, ಯಾರಾದರೂ ಸಹಾಯ ಮಾಡ್ತಾರೆ ಅಂತಕ್ಕಂಥ ವಿಚಾರ ಇಟ್ಕೊಂಡು ವೇಟ್ ಮಾಡ್ತಾ ಇರ್ತಾಳೆ. ಮತ್ತು ಅವಳಿಗೆ ಏನಾಗಬೇಕಾಗಿತ್ತು ಅಂತಂದರೆ ಅಲ್ಲಿ ಯಾಕೆ ನಿಂತುಕೊಂಡಿಲ್ಲ ಅಂತಂದರೆ ಅಲ್ಲಿ she wanted to cross the road ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ಇನ್ನು ಮುಂದಿನ ಪ್ರಶ್ನೆ ನೋಡೋದಾದರೆ ಕ್ವಶನ್ ನಂಬರ್ ಟ್ವೆಂಟಿ ಒನ್ ನೋಡ್ರಿ, ಭಾಳ ಈಸಿಯಾಗಿರ್ತಕ್ಕಂಥ ಕ್ವಶನ್ ನಿಮಗೆ. Write a paragraph by using given below information ಅಂತಕ್ಕಂಥದ್ದು. ಇದನ್ನು ನಾವು ಪ್ರೊಫೈಲ್ ರೈಟಿಂಗ್ ಅಂತ ಕರಿತೀವಿ. ಈ ಒಂದು ಪ್ರಶ್ನೆ ಈ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಯನ್ನು ಪ್ರೊಫೈಲ್ ರೈಟಿಂಗ್ ಅಂತ ಕರಿತೀವಿ. ಸೊ ಈ ಪ್ರೊಫೈಲ್ ರೈಟಿಂಗ್ನಲ್ಲಿ ನಿಮಗೆ ಬಯೋಡಾಟಾಗಳನ್ನ ಕೊಟ್ಟಿರ್ತಾರೆ, ಡಾಟಾಸ್ಗಳನ್ನ, ಕ್ಲೂಸ್ಗಳನ್ನ ಕೊಟ್ಟಿರ್ತಾರೆ. ಇದನ್ನೇ ಇಟ್ಟುಕೊಂಡು ನಾವೇನು ಮಾಡಬೇಕಾಗ್ತದೆ ಅಂತಂದರೆ ಇಲ್ಲಿ ಆ ಪ್ಯಾರಾಗ್ರಾಫ್ ರೂಪ್ನಲ್ಲಿ ಬರಿಬೇಕಾಗ್ತದೆ. ಇದನ್ನು ಪ್ಯಾರಾಗ್ರಾಫ್ ರೂಪ್ನಲ್ಲಿ ಬರಿತಕ್ಕಂಥದ್ದು ನಿಮಗೆ ಇದನ್ನ ಇದಕ್ಕೆ ನಿಮಗೆ they provide you three marks. So ಇದನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ನಾವು how to write a paragraph sorry profile writing profile ರೈಟಿಂಗನ್ನು ಪ್ಯಾರಾಗ್ರಾಫ್ನಲ್ಲಿ ಹೆಂಗೆ ಬರೆಯೋದು ಅಂತಕ್ಕಂಥದ್ದನ್ನು ಒಂದು ಮೂರರಿಂದ ನಾಲ್ಕು ಉದಾಹರಣೆಗಳನ್ನ ತೊಗೊಂಡು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಅದರದ್ದು ಆನ್ಸರನ್ನು ಹೇಗೆ ಬರೀಬೇಕಂತಕ್ಕಂಥದ್ದನ್ನು ಹೇಳ್ಕೊಡ್ತೀವಿ. ನೆಕ್ಸ್ಟ್ ಬರೋದಾದರೆ ಕ್ವಿಟ್ ಫ್ರಮ್ ಮೆಮರಿ ಅಂತಕ್ಕಂಥದ್ದಿದೆ. ಸೊ ಇಲ್ಲಿ ಎರಡು ಪದ್ಯಗಳನ್ನ ನಿಮಗೆ ಕೊಡೋದಾಗಿರ್ತದೆ. Write any one for four lines, ನಾಲ್ಕು ಲೈನ್ಗಳನ್ನು ಕಂಪ್ಲೀಟ್ ಮಾಡೋದಿರ್ತದೆ. ಇಲ್ಲಿ ಟ್ವೆಂಟಿ ಟೂ ಒಂದು ಪದ್ಯ ಇದೆ, ಅದರಲ್ಲಿ ಅಥವಾ ಅಂತ ಕೊಟ್ಟು ಇನ್ನೊಂದು ಪದ್ಯ ಕೂಡ ಇದೆ. ಎರಡರಲ್ಲಿ ಬೇಕಾದ ಒಂದನ್ನು ಬರೀರಿ. ಇಲ್ಲಿ ಬ್ಯೂಟಿ ಅಂತಕ್ಕಂಥ ಪದ್ಯದ್ದು ನಿಮಗೆ ಆ ಪದ್ಯವನ್ನು ಕೊಟ್ಟಿರ್ತಕ್ಕಂಥದ್ದು, ಅದನ್ನು ಪೂರ್ಣಗೊಳಿಸಿದರೆ ನಿಮಗೆ definitely will get a four marks. ಹಾಗಾಗಿ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ನಾಲ್ಕು ಮಾರ್ಕ್ಸನ್ನು ಈಸಿಯಾಗಿ ಪಡ್ಕೊಳ್ಳಿಕ್ಕೆ ಈಸಿ ಆಗ್ತದೆ. ಇನ್ನು ಕ್ವಶನ್ ನಂಬರ್ ಟ್ವೆಂಟಿ ತ್ರೀ ನೋಡೋದಾದರೆ look at the picture and describe in a few sentences ಅಂತ ಇದೆ. ಇದು ಈ ಒಂದು ಕ್ವಶನನ್ನು ನಾವು ಪಿಕ್ಚರ್ ಡಿಸ್ಕ್ರಿಪ್ಷನ್ ಅಂತ ಕರಿತೀವಿ. ಇದನ್ನು ನಾವು ಪಿಕ್ಚರ್ ಡಿಸ್ಕ್ರಿಪ್ಷನ್ ಅಂತ ಕರಿತೀವಿ. ಇಲ್ಲಿ ಚಿತ್ರವನ್ನು ನೋಡಿ, ಈ ಪಿಕ್ಚರನ್ನು ನೋಡಿ ನೀವೇನು ಮಾಡಬೇಕಾಗ್ತದೆ, ಪ್ಯಾರಾಗ್ರಾಫ್ನಲ್ಲಿ ಸ್ಟೋರಿ ಬರೆದು ಅದಕ್ಕೊಂದು ಟೈಟಲ್ ಕೂಡ ಕೊಡಬೇಕಾಗ್ತದೆ. ಪ್ರೊಫೈಲ್ ರೈಟಿಂಗ್ ಮತ್ತು ಪಿಕ್ಚರ್ ಡಿಸ್ಕ್ರಿಪ್ಷನ್ಗೆ ಸಂಬಂಧಪಡ್ತಕ್ಕಂತಹ ಎರಡು ಮೂರು ಪ್ಲಸ್ ಮೂರು ಆರು ಅಂಕಗಳಿಗೆ ಬರ್ತಕ್ಕಂತಹ ಈ ಒಂದು ಪ್ರಶ್ನೆಗಳನ್ನು ನೆಕ್ಸ್ಟ್ ನಿಮಗೆ ಮುಂದಿನ ವಿಡಿಯೋದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಚರ್ಚೆ ಮಾಡ್ತೀವಿ. ಇನ್ನು ಕ್ವಶನ್ ನಂಬರ್ ಟ್ವೆಂಟಿ ಫೋರ್ನಲ್ಲಿ ನಿಮಗೆ ಪ್ಯಾಸೇಜ್ ಕೊಟ್ಟಿರ್ತಕ್ಕಂಥದ್ದು. ಈ ಪ್ಯಾಸೇಜ್ನಲ್ಲಿ ಏನಿದೆಯಪ್ಪ ಅಂತಂದರೆ ಈ ಪ್ಯಾಸೇಜ್ಗೆ ಸಂಬಂಧಪಡ್ತಕ್ಕಂಥ ಎರಡು ಕ್ವಶನ್ಸ್ಗಳನ್ನು ಕೊಟ್ಟಿರ್ತಾರೆ. ಎರಡೂ ಕ್ವಶನ್ಸ್ಗಳಿಗೂ ಆನ್ಸರ್ ಇದೇ ಪ್ಯಾಸೇಜ್ನಲ್ಲಿ ಇರ್ತದೆ, ಹುಡುಕಿ ಬರೀತಕ್ಕಂಥದ್ದು ನಿಮಗೆ two plus two four marks ಆಗಿರ್ತದೆ. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದರೆ ಲಾಸ್ಟ್ ಕ್ವಶನ್ ನಿಮಗೆ write a letter using the information given below. ಇದರಲ್ಲಿ ಕೊಟ್ಟಿರ್ತಕ್ಕಂಥ ಇನ್ಫಾರ್ಮೇಷನ್ ಇಟ್ಕೊಂಡು ಲೆಟರ್ ರೈಟಿಂಗನ್ನು ಬರ್ರಿ ಅಂತಿದೆ. ಇದು ನಿಮಗೆ ಫೈವ್ ಮಾರ್ಕ್ಸಿಗೆ ಕಂಪಲ್ಸರಿ ಬರ್ತಕ್ಕಂಥ ಕ್ವಶನು. ಈಸಿಲಿ ನೀವು ಫೈವ್ ಮಾರ್ಕ್ಸನ್ನು ಇಲ್ಲಿ you may get ಪಡೆದುಕೊಳ್ಬೋದು. ಹೆಂಗಪ್ಪ ಅಂತಂದರೆ imagine that you are Arun or Asha of eighth standard government high school Kengeri ಅಂತಕ್ಕಂಥದ್ದು. Write a letter to your class teacher requesting days, how many days ಅಂತ ಕೊಟ್ಟಿಲ್ಲ, ಒಂದು ಟೂ ಡೇಸ್ ಅಂತ ಅನ್ಕೊಳ್ಳೋಣ. ಟೂ ಡೇಸ್ ಲೀವ್, ಎರಡು ದಿನದ ರಜೆ ರಜೆ ಕೋರಿ ನಿಮ್ಮ ಕ್ಲಾಸ್ ಟೀಚರಿಗೆ ಪತ್ರ ಬರೀತಕ್ಕಂಥದ್ದು. ಅಥವಾ ಇದೊಂದು ಆಫೀಷಿಯಲ್ ಲೆಟರ್ ಆಗಿರೋದ್ರಿಂದ ಇನ್ನು ಪರ್ಸನಲ್ ಲೆಟರ್ ನೋಡೋದಾದರೆ write a letter to your father requesting him to send five hundred rupees for a trip. ನಿಮ್ಮ ಶಾಲೆಯಲ್ಲಿ ಯಾವುದೋ ಟ್ರಿಪ್ ಹೋಗ್ತಾ ಇದ್ದೀರಿ ಅಂತಂದು ಹೇಳ್ಬಿಟ್ಟು ಫೈವ್ ಹಂಡ್ರೆಡ್ ರುಪೀಸ್ ಬೇಕಂತಂದೇಳಿ ನಿಮ್ಮ ಫಾದರ್ಗೆ ಪರ್ಸನಲ್ ಲೆಟ್ರನ್ನು ಬರಿಬೇಕಾಗಿರ್ತಕ್ಕಂಥ ಲೆಟ್ರ್. ಇಲ್ಲಿ ನಿಮಗೆ ಇಂಟರ್ನಲ್ ಚಾಯ್ಸ್ ಇರ್ತದೆ, you may write personal letter or official letter. So ನಮ್ಮ ಚಾನೆಲನ್ನು ನೀವು ಸರ್ಚ್ ಮಾಡಿ ನೋಡಿದಾಗ ನಮ್ಮ ಚಾನಲಲ್ಲಿ ಬರ್ತಕ್ಕಂತಹ ಎಲ್ಲ ವೀಡಿಯೋಸ್ಗಳನ್ನು ಸರ್ಚ್ ಮಾಡಿದರೆ ಲೆಟರ್ ರೈಟಿಂಗ್ ಮೇಲೆ ನಾವು ಈಗಾಗಲೇ ಎರಡು ವಿಡಿಯೋಗಳನ್ನು ಮಾಡಿ ಪೋಸ್ಟ್ ಮಾಡಿದ್ದೇವೆ. ಆ ವಿಡಿಯೋನ ಕೂಡ ನೀವು ನೋಡಿ ತಿಳ್ಕೊಬೋದು. ಇಲ್ಲ ಅಂತಂದರೆ ಬೇಕಿದ್ರೆ ಕಮೆಂಟ್ ಮಾಡ್ಬೋದು, ಲೆಟರ್ ರೈಟಿಂಗ್ ಮೇಲೆ ಒಂದು ವಿಡಿಯೋ ಮಾಡಿರಿ ಅಂತಂದ್ರೂ ಕೂಡ ಅದಕ್ಕೂ ಕೂಡ ನಾವು ವಿಡಿಯೋನ ರೆಡಿ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತೀವಿ. ಹಾಗಾಗಿ ಇಲ್ಲಿವರೆಗೆ ನಾವು ಐವತ್ತು ಅಂಕಗಳಿಗೆ ಇರ್ತಕ್ಕಂತಹ S A to eighth ಸ್ಟ್ಯಾಂಡರ್ಡ್ದು English ವಿಷಯಕ್ಕೆ ಸಂಬಂಧಪಡ್ತಕ್ಕಂಥ ಪ್ರಶ್ನೆಗಳನ್ನ ಮತ್ತು ಉತ್ತರಗಳನ್ನ ಸಾಧ್ಯವಾದಷ್ಟು ಪರಿಚಯ <clears throat> ಚರ್ಚೆ ಮಾಡಿದ್ದೀವಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ನಾವು ಉಳಿದಿರ್ತಕ್ಕಂತಹ ಐದು ಸ ವಿಷಯಗಳಿಗೆ ಸಂಬಂಧಪಡ್ತಕ್ಕಂಥ ಇದೇ ರೀತಿಯ ಐವತ್ತು ಅಂಕಗಳನ್ನ ಪ್ರಶ್ನೆ ಸಹಿತ ಉತ್ತರವನ್ನು ಚರ್ಚೆ ಮಾಡ್ತೀವಿ. ಅಲ್ಲಿವರೆಗೂ ವಿದ್ಯಾರ್ಥಿಗಳು ತಮ್ಮ ಸ್ಟಡಿ ನೀವು ಕಂಟಿನ್ಯೂ ಮಾಡಿರಿ ಅಂತ ಹೇಳ್ತಾ ನಮ್ಮ ಚಾನೆಲನ್ನು ಕಂಟಿನ್ಯೂಸ್ ಆಗಿ ನೋಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.